ನೋಡಿ, ಇವತ್ತು ನಾನು ಆವಿ ಕಡುಬು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾಗರ ಪಂಚಮಿ ಈ ಥರ ಟೈಮಲ್ಲೆಲ್ಲ ನಾವು ಆವಿ ಕಡುಬೆ ಮಾಡೋದು. ಮೊದಲಿಗೆ ಈ ಬಟ್ಲಲ್ಲಿ ಒಂದು ಕಾಲು ನೀರು ಹಾಕ್ಕೋಬೇಕು. ನಂತರ ಇದಕ್ಕೆ ತುಪ್ಪ ಹಾಕ್ಕೋಬೇಕು. ಸ್ವಲ್ಪ ತುಪ್ಪ ಕರ್ಗದ ಮೇಲೆ ಇದಕ್ಕೆ ಸ್ವಲ್ಪ ಕುದಿ ಬರಬೇಕು. ನೋಡಿ, ಯಾವ ಬಟ್ಲಲ್ಲ ನಾವು ನೀರು ತಗೊಂಡಿದ್ವೋ ಅದೇ ಬಟ್ಲಲ್ಲಿ ಈಗ ಒಂದು ಒಂದು ಬಟ್ಲು ಹಿಟ್ಟಿಗೆ ಒಂದು ಕಾಲು ಕಪ್ಪು ನೀರು ಹಾಕೋಬೇಕು. ನೋಡಿ, ಸ್ವಲ್ಪ ಹೀಗೆ ಮಾಡಿಕೊಂಡು ಇದನ್ನು ನಾವು ಹೀಗೆ ತಿರುಗಿಸ್ಕೋಬೇಕು ನಿಧಾನಕ್ಕೆ. ಒಂದು ಎರಡು ಮೂರು ನಿಮಿಷ ಈ ರೀತಿ ಬೆಚ್ಚಗಾಗಬೇಕು. ಆದಷ್ಟು ನಾವು ಇದರಲ್ಲೇ ಸ್ವಲ್ಪ ಹೀಗೆ ಮಾಡಿಕೊಂಡು ಒಂದೆರಡು ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. ಇದೇನು ನಿಮಗೆ ಗಂಟೇನಾಗಲ್ಲ, ಅಕ್ಕಿ ಹಿಟ್ಟಲ್ವಾ, ಅದಕ್ಕೆ ದೊಡ್ಡ ತಟ್ಟೆ ತಗೊಂಡು ಅದ್ರಲ್ಲಿ ಹಾಕ್ಕೊಂಡು ಒಂದು ಲೋಟದಿಂದ, ಈಗ ಹಿಟ್ಟು ಬಿಸಿ ಇದೆ, ತಟ್ಟೆಗೆ ತಗೊಂಡಿದ್ದೀನಿ. ಇದನ್ನ ಒಂದು ಲೋಟದ ಸಹಾಯದಿಂದ ನಾವು ಚೆನ್ನಾಗಿ ಹಿಂಗೆ ಮಾಡ್ಕೊಳ್ಳೋಣ. ಕೈ ಹಾಗೆ ಮುಟ್ಟಕ್ಕಾಗಲ್ಲ ಅಲ್ವಾ, ಬಿಸಿ ಜಾಸ್ತಿ. ಹಾಗಾಗಿ ಹೀಗೆ ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು. ಒಂಚೂರು ಗಂಟಾಗಲ್ಲ, ಚೆನ್ನಾಗಿ ನಾದ್ಕೊಂಡು ಹಿಟ್ಟು ಹತ್ರಕ್ಕೆ ಬರಬೇಕು, ಅಷ್ಟರವರೆಗೂ ನಾದಬೇಕು. ನೋಡಿ, ಈ ರೀತಿ ಆಗುತ್ತೆ ಉಂಡೆ ಕಲಿಸ್ಕೊಂಡ್ಮೇಲೆ. ಈಗ ಇದನ್ನು ಎತ್ತಿಟ್ಕೊಳ್ಳೋಣ. ಈಗ ಹೂರಣಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಪ್ಯಾನ್ ಬಿಸಿಯಾಗಿದೆ. ಇದಕ್ಕೆ ನಾನು ಕುಟ್ಟಿಟ್ಕೊಂಡಿರೋ ಬೆಲ್ಲ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಇದು ಕರ್ಗಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋತೀನಿ. ಈಗ ಇದನ್ನ ಹುರ್ಕೊಳ್ಳೋಣ. ನೋಡಿ, ಇದಕ್ಕೆ ಈಗ ತೆಂಗಿನಕಾಯಿ ತುರಿ ಸೇರಿಸ್ಕೋತಾ ಇದ್ದೀನಿ. ಸಣ್ಣ ಪುಟ್ಟ ಬೆಲ್ಲ ಇನ್ನೂ ಕರಗಿಲ್ಲ ಅಂದರೆ ಇದ್ರ ಜೊತೆ ಕರಗುತ್ತೆ. ಇದನ್ನ ಚೆನ್ನಾಗಿ ಹೀಗೆ ಹುರ್ಕೋತಾ ಇರಬೇಕು. ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ಇದು ಹೂರಣ ರೆಡಿ ಆಗುತ್ತೆ. ಈಗ ಸಕ್ಕರೆ ಜೊತೆ ಏಲಕ್ಕಿನ ಪುಡಿ ಮಾಡಿಕೊಂಡಿದ್ದೀನಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಇದನ್ನ ಇನ್ನೂ ಒಂದು ಮೂರು ಮೂರು ನಿಮಿಷ ಚೆನ್ನಾಗಿ ಹುರಿಬೇಕು, ಹೀಗೆ ಕೈ ಬಿಡದೆ.
ನೋಡಿ, ಈಗ ಪೂರ್ಣ ಆಗ್ತಾ ಬಂದಿದೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ಆರಕ್ಕೆ ಬಿಡೋಣ. ಆರಿದ ಮೇಲೆ ನೋಡಿ, ಈ ರೀತಿ ಲಟ್ಟಿಸ್ಕೊಂಡು ಕಡುಬು ಮಾಡೋ ಮೋಲ್ಡ್ ಇದೆಯಲ್ಲ, ಅದಕ್ಕೆ ಹಾಕ್ಕೋಬೇಕು. ಮತ್ತು ಎಷ್ಟು ಬೇಕೋ ಅಷ್ಟು ಹೂರ್ಣನ ಇಲ್ಲಿಟ್ಟು ಇದನ್ನು ಈ ರೀತಿ ಪ್ರೆಸ್ ಮಾಡಿ ಎಕ್ಸ್ಟ್ರಾಸ್ ಎಲ್ಲ ತೆಕ್ಕೊಂಬಿಡ್ಬೇಕು. ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ಎಲ್ಲನೂ ಮಾಡ್ಕೋಬೇಕು. ನೋಡಿ, ಮತ್ತೆ ಇನ್ನೊಂದು ತೋರಿಸ್ತಾ ಇದ್ದೀನಿ. ಲಟ್ಟಿಸ್ಕೊಂಡು ಈ ರೀತಿ ಹಾಕ್ಕೊಂಡು ಇದನ್ನು ಹೀಗೆ ಪ್ರೆಸ್ ಮಾಡಿಕೊಂಡು ಎಕ್ಸ್ಟ್ರಾ ಎಲ್ಲ ತೆಕ್ಕೊಂಬಿಡೋದು. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನೋಡಿ ಇಷ್ಟು ರೆಡಿ ಆಗಿದೆ. ಒಂದೊಂದನ್ನೇ ತುಪ್ಪ ಸವರಿರೋ ಪಾತ್ರೆಯಲ್ಲಿ, ಇಡ್ಲಿ ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಸೇಮ್ ಇಡ್ಲಿ ಹೇಗೆ ಬೇಯಿಸ್ತೀವೋ ಹಾಗೆ ಬೇಯಿಸೋದು. ನೋಡಿ, ರುಚಿಯಾದ ಆವಿ ಕಡುಬು ರೆಡಿಯಾಗಿದೆ. ಈಗ ಬನ್ನಿ ಎಲ್ಲರೂ ತಿನ್ನೋಣ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.